ಸಿಲಿಕಾನ್ ಸಿಟಿಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಸುರಿದ ಮಳೆಯಿಂದಾಗಿ ನೂರೆಂಟು ರಗಳೆ ಆಗಿತ್ತು. ಸದ್ಯ ಬೆಂಗಳೂರು ಹಾನಿ ಪ್ರದೇಶಕ್ಕೆ ಸಿಎಂ ಡಿಸಿಎಂ ಭೇಟಿಯನ್ನ ಕೊಟ್ಟಿದ್ದಾರೆ. ಸಾಯಿ ಲೇಔಟ್ಗೆ ಮುಖ್ಯಮಂತ್ರಿಗಳು ಹಾಗೇನೆ ಉಪಮುಖ್ಯಮಂತ್ರಿಗಳಿಬ್ರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಸಾಯಿ ಲೇಔಟ್ ಪರಿಸ್ಥಿತಿಯನ್ನ ವೀಕ್ಷಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಮಳೆಯಿಂದಾಗಿ ಸಾಯಿ ಲೇಔಟ್ ಸಂಪೂರ್ಣವಾಗಿ ಜಲಾವೃತಗೊಂಡಿತ್ತು. ಇನ್ನು ಸಿಎಂ ಡಿಸಿಎಂಗೆ ಸ್ಥಳೀಯ ನಿವಾಸಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. ಯಾಕಂತಂದ್ರೆ ಪದೇ ಪದೇ ಮಳೆ ಬಂದಂತ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿಯನ್ನ ಸಾಯಿ ಲೇಔಟ್ ನಿವಾಸಿಗಳು ಅನುಭವಿಸ್ತಾ ಇದ್ದಾರೆ. ರಸ್ತೆ ಮಧ್ಯೆಯೇ ಸಿಎಂ ಅನ್ನ ತಡೆದು ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ. ಸಚಿವ ಭೈರತಿ ಸುರೇಶ್ಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸ್ಥಳೀಯರು. ಯಾಕೆ ಅಂತಂದ್ರೆ ಕಳೆದ ಎರಡು ಮೂರು ದಿನಗಳಿಂದ ಬಿಟ್ಟು ಬಿಡದೆ ಸುರಿದಂತ ಮಳೆಯಿಂದಾಗಿ ನಾನಾ ಅವಾಂತರಗಳು ಸೃಷ್ಟಿಯಾಗಿತ್ತು. ಅದರಲ್ಲಿ ಸಾಯಿ ಲೇಔಟ್ ಕೂಡ ಒಂದು. ಸಾಯಿ ಲೇಔಟ್ನಲ್ಲಿ ಭಾಗಶಃ ಎಲ್ಲಿ ನೋಡಿದ್ರು ನೀರು. ಇದು ಕೇವಲ ಈಗಿನ ಪರಿಸ್ಥಿತಿಯಲ್ಲ, ದಶಕಗಳ ಇತಿಹಾಸ ಇದೆ. ಪ್ರತಿ ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಕೂಡ ಸಾಯಿ ಲೇಔಟ್ ನಿವಾಸಿಗಳಿಗೆ ಈ ಕಷ್ಟ ತಪ್ಪಿದ್ದಲ್ಲ. ಇನ್ನು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಸ್ಥಳೀಯರು. ಯಾವಾಗ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀರಿ, ನಮಗೆ ನೀವು ಬರೋದು ಹೋಗೋದು ಸರಿ ಮಾಡ್ತೀವಿ ಅಂತ ಹೇಳೋಗುವಂಥ ಟೊ ಪೊಳ್ಳು ಭರವಸೆ ಮಾತುಗಳು ಬೇಡ, ನಮಗೆ ಶಾಶ್ವತ ಪರಿಹಾರ ಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಕಾಟಾಚಾರಕ್ಕೆ ಸಿಎಂ ಡಿಸಿಎಂ ನಗರ ಪ್ರದಕ್ಷಿಣೆ ಹಾಕ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸಮಯ ಕೊಟ್ಟು ಜನರ ಸಮಸ್ಯೆಯನ್ನ ಆಲಿಸದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅಂದ್ರೆ ನೆಪ ಮಾತ್ರಕ್ಕೆ ಬಂದಿದ್ದಾರೆ, ಕೇವಲ ಆಯ್ತಾಯ್ತು ಅಂತೇಳಿ ಸಿಎಂ ಡಿಸಿಎಂ ಹೋಗ್ತಾ ಇದ್ದಾರೆ. ಒಂದು ನಿಮಿಷ ಕೂಡ ಸಮಸ್ಯೆಯನ್ನ ಕೇಳಿಸ್ಕೋತಾ ಇಲ್ಲ, ತಾಳ್ಮೆ ಕೂಡ ಇಲ್ಲ. ಜನ ಕಷ್ಟ ಹೇಳ್ತಿದ್ರೆ ಸಿಎಂ ಎಲ್ಲೋ ಬೇರೆ ಕಡೆ ನೋಡ್ತಾ ಇದ್ದಾರೆ. ಸೊ ಸಹಜವಾಗಿ ಕಾಟಾಚಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಈ ಸಿಟಿ ರೌಂಡ್ಸ್ ಉದ್ದೇಶ ಏನೂ ಇಲ್ಲ, ನಾವು ಸಿಟಿ ರೌಂಡ್ಸ್ ಮಾಡಿದ್ದೀವಿ, ಹಾನಿ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೀವಿ ಅನ್ನೋದಷ್ಟೇ ಬಹುಶಃ ಇಲ್ಲಿ C M D C M ಉದ್ದೇಶ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನೋಡಿ, ಅಲ್ಲಿ ಸಮಸ್ಯೆ ಹೇಳ್ಕೊತಾ ಇದ್ದಾರೆ ಜನರು. ಹತ್ತು ವರ್ಷದಿಂದ ಅಂತೇಳಿ ಡಿ ಸಿ ಎಮ್ಗೂ ಕೂಡ ಹೇಳ್ತಾ ಇದ್ರು, ಅವರು ಅಷ್ಟೇ ಆಯ್ತು ಆಯ್ತು ಅಂತೇಳಿ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಸಮಸ್ಯೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಬೇರೆ ಎಲ್ಲೋ ನೋಡ್ತಾ ಇದ್ದಾರೆ. ಅಂದರೆ ಕಾಟಾಚಾರಕ್ಕೆ ಸುಮ್ಮನೆ ಒಂದು ಬಿಲ್ಡಪ್ ಕೊಡೋದಕ್ಕೆ ಹೋಗಿದ್ದಾರೆ ಅಂತೇಳಿ ಜನ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಸಹಜವಾಗಿ ನೋಡಿ, ಓಟ್ ಕೇಳಕ್ ಬಂದಂಥ ಸಂದರ್ಭದಲ್ಲಿ ಇರುವಂಥ ತಾಳ್ಮೆಗೂ ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರದಲ್ಲಿರುವಂಥ ತಾಳ್ಮೆಗೂ ಎಷ್ಟು ವ್ಯತ್ಯಾಸ ಇದೆ. ಓಟ್ ಕೇಳುವಾಗ ನೀವು ಏನು ಹೇಳ್ತೀರಿ ಎಲ್ಲ ಕೇಳ್ತಾರೆ, ಆ ತಾಳ್ಮೆ ಇರುತ್ತೆ. ಒಂದ್ಸಲ ಗೆದ್ದ ನಂತರದಲ್ಲಿ ಅಧಿಕಾರಿಗಳ ಬಿಹೇವಿಯರ್ ಈ ರೀತಿಯಾಗಿರುತ್ತೆ. ಸಮಸ್ಯೆ ಕೇಳಿಸ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅವ್ರ ಹತ್ರ. ಇನ್ನು ಬೆಂಗಳೂರಲ್ಲಿ ನಿರಂತರ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿರುವಂತಹ ಹಿನ್ನೆಲೆ ಗೆದ್ದಲಹಳ್ಳಿಯ ರೈಲ್ವೆ ಅಂಡರ್ ಪಾಸ್ ಅನ್ನ ಸಿಎಂ ಡಿಸಿಎಂ ವೀಕ್ಷಿಸಿದ್ದಾರೆ. ಗೆದ್ದಲಹಳ್ಳಿ ರೈಲ್ವೆ ಅಂಡರ್ ಪಾಸು ರಾಜಕಾಲುವೆ ನೂರು ಅಡಿ ಮೇಲಿದೆ, ಹಳಿ ಅಡಿ ಅಗಲ ಕಡಿಮೆ ಇದೆ. ರೈಲ್ವೆ ಹಳಿ ಅಡಿ ಏನಿದೆ ಅದು ಕಡಿಮೆ ಇದೆ. ರೈಲ್ವೆ ಬ್ರಿಡ್ಜ್ಮೆಂಟ್ ಅಗಲ ಮಾಡುವಂತೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ರಾಜಕಾಲುವೆ ನೂರಡಿ ಮೇಲಿದೆ. ಇನ್ನು ಈ ರೈಲ್ವೆ ಹಳಿ ಕೆಳಗಡೆ ಏನು ಅಗಲ ಕಡಿಮೆ ಇದೆ ಆ ಬ್ರಿಡ್ಜ್ ಕೆಳಗೆ, ಅದನ್ನೆಲ್ಲ ಏನು ಸಮಸ್ಯೆ ಆಗಿದೆ ಅಂತೇಳಿ ಕೂಡ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದಾರೆ. ಕೂಡಲೇ ಆ ರೈಲ್ವೆ ಬ್ರಿಡ್ಜ್ಮೆಂಟ್ ಏನಿದೆ ಅದನ್ನು ಸ್ವಲ್ಪ ಅಗಲ ಮಾಡಿ, ಸ್ವಲ್ಪ ದೊಡ್ಡದು ಮಾಡಿ ಅಂತೇಳಿ ಸಿ ಎಂ ಈ ವೇಳೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸಾಯಿ ಲೇಔಟ್ಗೂ ಇಲ್ಲಿಂದಲೇ ಮಳೆ ನೀರು ಹೋಗೋದು, ಇಲ್ಲಿಂದಲೇ ನೀರು ಹೋಗೋದು ಅಂತ ಬೈರತಿ ಬಸವರಾಜ್ ಅವರು ಹೇಳಿದ್ದಾರೆ. ಬೈರತಿ ಬಸವರಾಜ್ ಮಾತಿಗೆ ಬೈರತಿ ಸುರೇಶ್ ಅವರು ಧ್ವನಿಗೂಡಿಸಿದ್ದಾರೆ. ಈ ಗೆದ್ಲಹಳ್ಳಿ ಕಲ್ಕೆರೆವರೆಗೂ ಕೂಡ ರಾಜಕಾಲುವೆ ಪಕ್ಕ ರಸ್ತೆ ಮಾಡಬೇಕು, ರಾಜಕಾಲುವೆ ಪಕ್ಕ ರಸ್ತೆ ಮಾಡಬೇಕು ಅಂತೇಳಿ ಬೈರತಿ ಸುರೇಶ್ ಅವರು ಹೇಳಿದ್ದಾರೆ. ಹೌದು ಹೌದು ರಸ್ತೆ ಮಾಡೋಣ ಅಂತ D C M D K Shivakumar ಈ ವೇಳೆ ರಿಯಾಕ್ಟ್ ಮಾಡಿದ್ದಾರೆ, ಮಾತನಾಡಿದ್ದಾರೆ. ಅಂದರೆ ನೀರು ಎಲ್ಲಿಂದ ಬರ್ತಾ ಇದೆ ಸಾಯಿ ಲೇಔಟ್ಗೆ, ಯಾವ ಕಾರಣಕ್ಕಾಗಿ ಮಳೆ ನೀರು ಬರುತ್ತೆ, ಅದಕ್ಕೆ ಏನು ಪರಿಹಾರ ಮಾಡಬೇಕು, ನೀರು ಹೋಗೋದು ಬರೋದು ಎಲ್ಲ ಅಂತೇಳಿ ಇಲ್ಲಿ ಬೈರತಿ ಬಸವರಾಜು ಬೈರತಿ ಸುರೇಶ್ ಇಬ್ಬರು ಮಾತನಾಡಿದಂಥ ಸಂದರ್ಭದಲ್ಲಿ ರಸ್ತೆ ನಿರ್ಮಿಸಬೇಕು ಅಂತೇಳಿ ಬೈರತಿ ಸುರೇಶ್ ಅವ್ರು ಹೇಳ್ತಾರೆ. ಅಂದರೆ ಈ ರಾಜಕಾಲುವೆ ಪಕ್ಕದಲ್ಲೇನೆ. ಆಗ ಹೌದು ರಸ್ತೆ ಮಾಡೋಣ ಅಂತ D C M D K Shivakumar ಕೂಡ ಅಲ್ಲಿ ಮಾತನಾಡಿದ್ದಾರೆ. ಯಾಕಂತಂದರೆ ಬಿಟ್ಟು ಬಿಡದೆ ಸುರಿದಂಥ ಮಳೆಯಿಂದಾಗಿ ನೂರೆಂಟು ಸಮಸ್ಯೆ ಉಂಟಾಗಿತ್ತು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ. ಮನೆಯಿಂದ ಹೊರಗಡೆ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ, ಮನೆಯಲ್ಲಿರುವಂಥ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು, ಎಲ್ಲ ನೀರು ಪಾಲಾಗಿತ್ತು. ರಾತ್ರಿ ಎಲ್ಲ ಜಾಗರಣೆ ಮಾಡಿ ಆ ನೀರನ್ನು ಹೊರ ಹಾಕೋದೇ ನಿವಾಸಿಗಳ ಪ್ರತಿದಿನದ ಕೆಲಸ. ಈ ಮಳೆ ಆರಂಭ ಆದಾಗಲಿಂದಲೂ ಕೂಡ ಇದೇ ಸಮಸ್ಯೆಯನ್ನ ಆ ಭಾಗದ ನಿವಾಸಿಗಳು ಅನುಭವಿಸ್ತಾ ಇದ್ದಾರೆ. ಇನ್ನು ರಾಜಕಾಲುವೆ ಪಕ್ಕ ಬೇಸ್ಮೆಂಟ್ ಪಾರ್ಕಿಂಗ್ಗೆ ನಿಷೇಧವನ್ನ ಹೇರಲಾಗಿದೆ. ನೂರು ಮೀಟರ್ವರೆಗೂ ಕೂಡ ಪಾರ್ಕಿಂಗ್ಗೆ ಅವಕಾಶ ಕೊಡಬೇಡಿ ಅನ್ನುವಂಥ ವಿಚಾರ.
ಅಧಿಕಾರಿಗಳಿಗೆ ಸಿಎಂ Siddaramaiah, ಡಿ ಕೆ ಶಿವಕುಮಾರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೇಸ್ಮೆಂಟ್ ಪಾರ್ಕಿಂಗ್ ಎಲ್ಲ ಬೇಡ ಅಂತ. ನೂರು ಮೀಟರ್ ಏನಿದೆ ರಾಜಕಾಲುವೆ ಪಕ್ಕ ಬೇಸ್ಮೆಂಟ್ ಪಾರ್ಕಿಂಗ್ಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬೇಡಿ, ನೂರು ಮೀಟರ್ ಸುತ್ತಮುತ್ತ ಪಾರ್ಕಿಂಗ್ಗೆ ಅವಕಾಶ ಕೊಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಆಮೇಲೆ ಅಪಾರ್ಟ್ಮೆಂಟಲ್ಲಿ ಬೇಸ್ಮೆಂಟಲ್ಲಿ ನೀರು ನಿಂತಂಥ ಸಂದರ್ಭದಲ್ಲಿ ಅದನ್ನು ಮೋಟಾರ್ ಬಳಸ್ಕೊಂಡು ಆ ನೀರನ್ನು ಹೊರ ಹಾಕುವಂಥ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದು ಇಬ್ಬರು ಮೃತಪಟ್ಟಿದ್ರು. ಅದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮಗ ಕೂಡ ಇದ್ದ. ಸೊ ಈ ಥರ ನೀರು ಹೊರಗಡೆ ಹಾಕುವಂಥ ಸಂದರ್ಭದಲ್ಲಿ ಎಲೆಕ್ಟ್ರಿಕ್ ಶಾಕ್ ಆಗತ್ತೆ, ಏನೇನೋ ತೊಂದರೆಗಳಾಗತ್ತೆ. ಆ ಕಾರಣಕ್ಕಾಗಿ ಬೇಸ್ಮೆಂಟ್ ನೂರು ಮೀಟರ್ ವ್ಯಾಪ್ತಿಯಲ್ಲಿರುವಂಥ ಬೇಸ್ಮೆಂಟ್ ಪಾರ್ಕಿಂಗ್ ರಾಜಕಾಲುವೆ ಸುತ್ತಮುತ್ತ ಕೊಡಬೇಡಿ ಅವಕಾಶವನ್ನು ಅದಕ್ಕೆ ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಳೆದ ಮೂರ್ನಾಲ್ಕು ದಿನದಿಂದ ಸುರಿದಂಥ ಮಳೆಯಿಂದಾಗಿ ಬೆಂಗಳೂರಲ್ಲಿ ನಾನಾ ರೀತಿಯಾದಂಥ ಸಮಸ್ಯೆಗಳು ಉದ್ಭವಿಸಿದೆ. ಕಳೆದ ಹತ್ತು ವರ್ಷಗಳಿಂದ, ಕಳೆದ ದಶಕದಿಂದಲೂ ಕೂಡ ಇದೇ ಸಮಸ್ಯೆ. ಐಶ್ವರ್ಯ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಐಶ್ವರ್ಯ, ಈಗ ಬೆಂಗಳೂರಲ್ಲಿ ಮಳೆಯಿಂದಾಗಿ ಏನು ನೂರೆಂಟು ರಗಳೆ ಆಗಿದೆ, ಹಾನಿಗೊಳಗಾದಂಥ ಪ್ರದೇಶಗಳಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ?
ಖಂಡಿತ ಪ್ರಭು, ಏನ್ ಸದ್ಯ ಹೇಳ್ದಂದ್ರೆ ಹೌದು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ನಗರ ಪ್ರದಕ್ಷಿಣೆಗೆ ನಾಗವಾರದ ವೀರಣ್ಣನ ಪಾಳ್ಯದ ಜಂಕ್ಷನ್ ಬಳಿ ಕೂಡ ಆ ರಾಜಕಾಲುವೆ ವಿಚಾರವಾಗಿಯೂ ಸಹ ಅಧಿಕಾರಿಗಳೊಂದಿಗೆ ಮಾತನಾಡಿದ್ರು. ಅಲ್ಲೂ ಕೂಡ ಸ್ಥಳ ವೀಕ್ಷಣೆ ಮಾಡೋದು ಸ್ಥಳ ವೀಕ್ಷಣೆ ಮಾಡೋದಕ್ಕೆ ಮುಂದಾದ್ರು ಅಂತ ಹೇಳ್ಬೋದು. ಅದು ನಂತರ ತದನಂತರ ಎಚ್ ಬಿ ಆರ್ ಲೇಔಟ್ಗೂ ಕೂಡ ಭೇಟಿ ಕೊಟ್ಟು ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ ನಡೆಸಿದ್ರು ಅಂತಾನೆ ಹೇಳ್ಬೋದು. ಅದಾಗಿ ಅದಾಗಿ ಸುಮಾರಿಗೆ ಸಾಯಿ ಲೇಔಟ್ಗೆ ಬರೋದಾದ್ರೆ ಸಾಯಿ ಲೇಔಟ್ಗೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಬಂದ್ರು ಅಂತಾನೆ ಹೇಳ್ಬೋದು. ಅದೇ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಏನಿದ್ದಾರೆ, ಸಾಯಿ ಲೇಔಟ್ನ ಸ್ಥಳೀಯರು ಸಿಎಂ ಸಿದ್ದರಾಮಯ್ಯ ಮತ್ತು ಡಿ ಸಿ ಎಂ ಅವರಿಗೆ ಒಂದ್ ರೀತಿ ತರಾಟೆಗಳನ್ನ ತಗೊಂಡ್ರು ಅಂತಾನೆ ಹೇಳ್ಬೋದು ಸ್ಥಳೀಯರು. ಆ ಕಳೆದ ಎರಡ್ ಮೂರ್ ದಿನಗಳಿಂದ ಏನು ಬಾ ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ಜನಜೀವನ ಅಸ್ತವ್ಯಸ್ತಗೊಂಡಿತ್ತು ಅಂತಾನೆ ಹೇಳ್ಬೋದು. ಆ ಆ ಭಾಗಕ್ಕೆ ಯಾರೇ ಅಧಿಕಾರಿಗಳಾಗಿರ್ಬೋದು, ಯಾರೇ ಶಾಸಕರು ಸಹ ಹೋಗಿ ಪರಿಶೀಲನೆ ನಡ್ಸ್ಕೊಂಡ್ ಬಂದ್ರೆ ಹೊರತು ಯಾವುದೇ ಪರಿಹಾರಕ್ಕೂ ಮುಂದಾಗಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಇದೇ ವಿಚಾರವಾಗಿ ಒಂದಷ್ಟು ತರಾಟೆಗೆ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು. ಈಗ ಸದ್ಯ ನೆಕ್ಸ್ಟ್ ಏನ್ ಸಾಯಿ ಲೇಔಟ್ ಇಂದ ನಾಗವಾರ ಜಂಕ್ಷನ್ ಬಳಿ ಬರೋದಕ್ಕೆ ಸಿದ್ಧತೆಗಳನ್ನ ನಡ್ಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು Prabhu.
Okay, thank you Aishwarya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ಗೆ ಬಿಜೆಪಿ ನಾಯಕರು ಖಂಡಿಸ್ತಾ ಇದ್ದಾರೆ. C M D C M city rounds ಒಂದು ನಾಟಕ ಅಂತ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಆಮೇಲೆ ಕಾಟಾಚಾರಕ್ಕೆ ಮಾಡ್ತಾ ಇರುವಂಥದ್ದು ಇದು. ಇವರ ದುರಾಡಳಿತದಿಂದಲೇ ಬೆಂಗಳೂರಿಗೆ ಈ ಥರದ ಪರಿಸ್ಥಿತಿ, ದುಸ್ಥಿತಿ ಬಂದಿದೆ ಅಂತ ಬೆಂಗಳೂರಲ್ಲಿ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ.
ಇನ್ನು ಮಾನ್ಯತಾ ಟೆಕ್ ಪಾರ್ಕ್ ಬಳಿಕ ಈಜಿಪುರಕ್ಕೆ ಭೇಟಿ ಕೊಡ್ತಾರೆ. ಎಚ್ ಎಸ್ ಆರ್ನ ಐದನೇ ಹಾಗೂ ಆರನೇ ಸೆಕ್ಟರ್ ಏನಿದೆ ಸಿಲ್ಕ್ ಬೋರ್ಡು, ಎಲ್ಲೆಲ್ಲಿ ಹಾನಿಯಾಗಿದೆ, ಸಿಲ್ಕ್ ಬೋರ್ಡ್ ಜಂಕ್ಷನ್ ಕೂಡ ಯಾವ ಥರ ಪರಿಸ್ಥಿತಿ ಇತ್ತು ಅಂತೇಳಿ ನೋಡಿದ್ವಿ, ಅಲ್ಲಿಗೂ ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡುವಂಥ ಕೆಲಸ ಆಗುತ್ತೆ. ಈ ಸಿಟಿ ರೌಂಡ್ಸ್ ಆದ ಬಳಿಕ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಸರ್ಕಾರಿ ನಿವಾಸದಲ್ಲಿ ಸಿದ್ದರಾಮಯ್ಯ ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ. ಈಗ ಮಾನ್ಯತಾ ಟೆಕ್ ಪಾರ್ಕ್ ಬಳಿಕ ಈಜಿಪುರಕ್ಕೆ ಭೇಟಿಯನ್ನು ಕೊಡ್ತಾರೆ. ಎಚ್ ಎಸ್ ಆರ್ನ ಐದು ಮತ್ತು ಆರನೇ ಸೆಕ್ಟರು, ಅದರ ಜೊತೆಗೆ ಸಿಲ್ಕ್ ಬೋರ್ಡ್ ಜಂಕ್ಷನ್ನು, ಅಲ್ಲಿ ಭೇಟಿಯನ್ನ ಕೊಟ್ಟು ಪರಿಶೀಲನೆ ನಡೆಸುವಂಥ ಕೆಲಸ ಆಗತ್ತೆ. ಈ ಸಿಟಿ ರೌಂಡ್ಸ್ ಎಲ್ಲ ಮುಗಿದ ನಂತರದಲ್ಲಿ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿ ನಡೆಸ್ತಾರೆ. ಸರ್ಕಾರಿ ನಿವಾಸದಲ್ಲಿ ಸಿಎಂ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಒಂದು ಕಡೆ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹಾನಿಯಾಗಿದೆ ಅಲ್ಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಜನರು ತಮ್ಮ ಸಮಸ್ಯೆನ ಹೇಳ್ಕೋತಾ ಇದ್ದಾರೆ. ಯಾಕೆ ಅಂತಂದ್ರೆ ಪದೇ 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 ಇಲ್ಲಿ ಬೆಂಗಳೂರಲ್ಲಿ ಈ ಥರದ ಪರಿಸ್ಥಿತಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಗ್ತಾನೆ ಇರುತ್ತೆ. ಜಸ್ಟ್ ಈಗ ಒಂದು ಎರಡು ಮೂರು ದಿವಸ ಸುರಿದಂಥ ಮಳೆಗೆ ಈ ಥರದ ಪರಿಸ್ಥಿತಿ ಇದೆ. ಇನ್ನು ಮುಂಬರುವಂಥ ದಿನಗಳಲ್ಲಿ ಮಳೆ ಜಾಸ್ತಿ ಆದಾಗ ಈ ಸಮಸ್ಯೆಗಳಲ್ಲೂ ಜನರಿಗೆ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು C M D C M Bengaluru rounds ಒಂದು ನಾಟಕ, ಕಾಂಗ್ರೆಸ್ ದುರಾಡಳಿತದಿಂದಲೇ ಬೆಂಗಳೂರಿಗೆ ಈ ತರದ ದುಸ್ಥಿತಿ ಬಂದಿದೆ ಅಂತ ಬೆಂಗಳೂರಲ್ಲಿ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಒಂದ್ ಕಡೆ C M D C M city rounds ಮಾಡ್ತಾ ಇದ್ದಾರೆ, ಇದು ಜಸ್ಟ್ ಒಂದು ನಾಟಕ ಅಷ್ಟೇ. ಕಾಂಗ್ರೆಸ್ನ ದುರಾಡಳಿತದಿಂದಲೇ ಬೆಂಗಳೂರಿಗೆ ಈ ತರದ ದುಸ್ಥಿತಿ ಬಂದಿದೆ, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತ ಮಾತಿದು. ನಗರಾಭಿವೃದ್ಧಿಗೆ ಅಷ್ಟು ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಬಾಯ್ಬಿಟ್ರೆ, ಸರ್ಕಾರ ಕನಿಷ್ಠ ಪಕ್ಷ ರಾಜಕಾಲುವೆಗಳ ಹೂಳನ್ನು ಕೂಡ ತೆಗೆದಿಲ್ಲ ಅಂತೇಳಿ ಆಕ್ರೋಶ ಹೊರಹಾಕಿದ್ದಾರೆ. ಸಿಟಿ ರೌಂಡ್ಸ್ ಮಾಡೋದ್ರಿಂದ ಸಿಎಂ ಬೆಂಗಳೂರಿಗೆ ಯಾವುದೇ ರೀತಿಯಾದಂಥ ಉಪಯೋಗ ಇಲ್ಲ, ಬೆಂಗಳೂರು ಮುಳುಗೋದಕ್ಕೆ ಕಾಂಗ್ರೆಸ್ ಕಾರಣ ಅಂತ ಅಶ್ವಥ್ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಗ್ರೇಟರ್ ಬೆಂಗಳೂರು ಅನ್ನುವಂಥ ಸಂದರ್ಭದಲ್ಲಿ ಕೂಡ ಆರ್ ಅಶೋಕ್ ಅವರು ಇದು ಗ್ರೇಟರ್ ಬೆಂಗಳೂರಲ್ಲ, ವಾಟರ್ ಬೆಂಗಳೂರು, ಕ್ವಾರ್ಟರ್ ಬೆಂಗಳೂರು ಅಂತೆಲ್ಲ ಹೇಳಿದರು. ಈಗ ಕಾಂಗ್ರೆಸ್ನ ದುರಾಡಳಿತದಿಂದಲೇ ಈ ಥರದ ಪರಿಸ್ಥಿತಿ ಬೆಂಗಳೂರಿಗೆ ಬಂದಿದೆ ಅಂತೇಳಿ ಬೆಂಗಳೂರಲ್ಲಿ ಶಾಸಕ ಅಶ್ವಥ್ ನಾರಾಯಣ್ ಅವರು ಮಾತನಾಡಿದ್ದಾರೆ. ನಗರಾಭಿವೃದ್ಧಿಗೆ ಅಷ್ಟು ಕೊಟ್ಟಿದ್ದೀವಿ ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ಅಟ್ಲೀಸ್ಟ್ ಸರ್ಕಾರದ ಒಂದು ಕನಿಷ್ಠ ಪಕ್ಷ ಅಟ್ಲೀಸ್ಟ್ ರಾಜಕಾಲುವೆಗಳ ಹೂಳೆತ್ತುವಂಥ ಕೆಲಸ ಕೂಡ ಆಗಿಲ್ಲ. ಕೇವಲ ಹೋಗಿ ಸಿಟಿ ರೌಂಡ್ಸ್ ಮಾಡೋದೆಲ್ಲ ಇದೆಯಲ್ಲ, ಇದು ನಿಮ್ಮ ನಾಟಕ, ಇದು ಇದರಿಂದ ಏನು ಪ್ರಯೋಜನ ಇಲ್ಲ, ಇದನ್ನೆಲ್ಲ ಮಾಡಬೇಡಿ ಅನ್ನುವಂಥ ರೀ ನಿಟ್ಟಿನಲ್ಲಿ ಅಶ್ವಥ್ ನಾರಾಯಣ್ ಅವರು ಆಕ್ರೋಶ ಹೊರ ಹಾಕಿದ್ದಾರೆ.